ನಮಸ್ಕಾರ ಎಲ್ರಿಗೂ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಬೀದರ್ನಲ್ಲಿ ಬಹಳಷ್ಟು ಕ್ಷೇತ್ರಗಳಿದ್ದಾವೆ, ಅದನ್ನು ನೋಡೋಕ್ಕೆ ಹೋಗೋಕ್ಕೆ ತಯಾರಾಗ್ತಾ ಇದ್ದೀವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಯಲ್ಲಿ ಎಲ್ಲರೂ ಸೇರಿಕೊಂಡು ಮಗಳ ಮನೆಗೆ ಬಂದಿದ್ದೇನೆ. ಅಲ್ಲಿಂದ ನಾವು ಎಲ್ಲ ಊಟ ಅದು ಮಾಡಿಕೊಂಡು, ಪ್ರಸಾದ ಎಲ್ಲರೂ ಸೇರಿ ಊಟ ಮಾಡಿಕೊಂಡು ಈಗ ಹೊರಡ್ತಾ ಇದ್ದೀವಿ ನೋಡಿ. ಬಹಳಷ್ಟು ಪ್ರೇಕ್ಷಣೀಯ ಸ್ಥಳಗಳಿದ್ದಾವೆ ಬೀದರ್ನಲ್ಲಿ. ಅದರಲ್ಲಿ ಒಂದು ಇದು ಪಾಪನಾಶ ದೇವಸ್ಥಾನ. ಪಾಪನಾಶ ದೇವಸ್ಥಾನ ಕರ್ನಾಟಕ ಜಿಲ್ಲೆಯಲ್ಲಿ ಶಿವ ದೇವಾಲಯ ಅಂತ ಕರೀತಾರೆ. ಅಯೋಧ್ಯಕ್ಕೆ ಹಿಂದಿರುಗುವಾಗ ಈ ದೇವಸ್ಥಾನದ ವಿಗ್ರಹವನ್ನು ಶ್ರೀರಾಮಚಂದ್ರ ಸ್ಥಾಪನೆ ಮಾಡಿದ್ದಾನೆ ಅಂತ ಪ್ರತೀತಿ ಇದೆ. ಅದು ಪ್ರಾಚೀನ ಕಾಲದಲ್ಲಿ ಕಳೆದೋದ್ರಿಂದ ಮತ್ತೆ ಹೊಸದಾಗಿ ಒಂದು ನಿರ್ಮಾಣ ಮಾಡಿದ್ದಾರೆ ಇಲ್ಲಿ ಇದನ್ನು. ಹೋಗೋಣ ಬನ್ನಿ, ಎಲ್ಲರೂ ಸೇರಿ ಶ್ರೀ ಪಾಪನಾಶ ದೇವಸ್ಥಾನದ ದೇವರ ದರ್ಶನವನ್ನು ಮಾಡೋಣ. ಪಾಪನಾಶನ ದರ್ಶನ ಮಾಡಿದರೆ ಸರ್ವ ಪಾಪಗಳು ಪರಿಹಾರ ಅಂತ ಹೇಳ್ತಾರೆ. ಹಾಗಾಗಿ ನಾವು ನೀವು ಸೇರಿಕೊಂಡು ದರ್ಶನ ಮಾಡೋಣ ಬನ್ನಿ. ಇದು ಶಿವನಗರದಲ್ಲಿದೆ. ಶಿವನಗರದಲ್ಲಿ ಪಾಪನಾಶ ಕ್ಷೇತ್ರ ಇದೆ ನೋಡಿ. ಇದು ಪ್ರವೇಶ ದ್ವಾರ. ಇದು ಎಲ್ಲ ದೇವಸ್ಥಾನಗಳು ಇಲ್ಲಿ ಒಂದು ವಿಶೇಷತೆ ಏನಂದರೆ ಝರ್ನಾ ಅಂತ ಕರೀತಾರೆ ಎಲ್ಲ ದೇವಸ್ಥಾನಗಳು. ಮುಂದೆ ಪಾಪನಾಶ ಝರ್ನಾ, ಗುರುನಾನಕ್ ಝರ್ನಾ, ನರಸಿಂಹ ಝರ್ನಾ ಅಂತ ಈ ಥರ. ಝರ್ನಾ ಅಂದರೆ ಇದು ಡೌನಿಗೆ ಇರ್ತವೆ ಎಲ್ಲ, ಎಲ್ಲ ಕೆಳಗಡೆನೇ ಹೋಗಬೇಕು. ಸಿಕ್ಕಾಪಟ್ಟೆ ಕಾಡು. ಇವಾಗ ಇವಾಗ ಸ್ವಲ್ಪ ಕಾಡು ಕಮ್ಮಿ ಅನಿಸುತ್ತೆ. ಅಂದ್ರೆ ಬಹಳಷ್ಟು ದಟ್ಟವಾದ ಕಾಡು. ಇಲ್ಲಿ ಕಾಡಿನಲ್ಲಿಯೇ ಶಿವಲಿಂಗ ಸ್ಥಾಪನೆ ಇರೋದು. ಅದು ಶ್ರೀರಾಮಚಂದ್ರ ಸ್ಥಾಪನೆ ಮಾಡಿದ್ದು ನಿಜ ಇರ್ಬೋದು. ಯಾಕಂದರೆ ಪಾಪನಾಶಕ ಅಂದರೆ ಅವರು ಎಲ್ಲ ಅವರು ಕಷ್ಟನ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಸ್ಥಾಪನೆ ಮಾಡಿ ಹೋದರು ಅಂತ ಹೇಳ್ತಾರಲ್ಲ, ಹಾಗಾಗಿ ಇದು ನಿಜ ಇರ್ಬೋದು ನೋಡಿ. ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಅಂತ ಈ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲರೂ ನೀವು ಬನ್ನಿ, ದರ್ಶನ ಮಾಡೋಣ ವಿಭೂತಿ ಹಚ್ಕೊಂಡು. ಇದು ಬಸವಣ್ಣ. ಈ ಶಿವನ ಲಿಂಗದ ಮುಂದೆ ಬಸವಣ್ಣನ ವಿಗ್ರಹ ಇದೆ. ಶಿವಾಂಶ್ ಗಂಟೆ ಬಾರಿಸ್ತಿದ್ದಾನೆ. ಬನ್ನಿ ದರ್ಶನ ಮಾಡೋಣ ಎಲ್ಲರೂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪತ್ರಿ ಪತ್ರಿ ಏರಿಸ್ಬೇಕು ಶಿವಲಿಂಗಕ್ಕೆ ಅಂತ ಪತ್ರಿ ತಗೊಂಡಿದ್ದೀವಿ. ಬನ್ನಿ ದರ್ಶನ ಮಾಡೋಣ.
ಪಾಪನಾಶಕ ಶಿವಲಿಂಗ ದರ್ಶನ ಮಾಡಿದವರಿಗೆಲ್ಲ ಪಾಪಗಳು ನಾಶ ಆಗ್ತವೆ. ಇಲ್ಲಿ ಒಂದು ವಿಶೇಷತೆ ಏನಂದರೆ, ಎಲ್ಲರೂ ಆರಾಮಾಗಿ ದರ್ಶನ ಮಾಡಿಕೊಂಡು ಅಲ್ಲಿ ಕೂತು ಶ್ಲೋಕ ಹೇಳ್ಕೊಂಡು ಬರ್ಬೋದು. ಅಷ್ಟೊಂದು ಪ್ರಶಾಂತವಾದ ದೇವಸ್ಥಾನ. ಮತ್ತು ಹೊರಗಡೆ ಕೂಡ ಬಹಳಷ್ಟು ದೊಡ್ಡದಾದ ಅಂಗಳ ಇದೆ, ಪ್ರಾಂಗಣ. ಇದು ಸ್ನಾನ ಮಾಡೋ ಘಟ್ಟ ಇದು. ಇಲ್ಲಿ ಸ್ನಾನ ಮಾಡಿಕೊಂಡು ಇಲ್ಲಿ ಬಂದ ಭಕ್ತರು ಇಲ್ಲಿ ಅಡುಗೆ ಮಾಡಿಕೊಂಡು ಇರೋ ಸಲುವಾಗಿ ಅಡುಗೆ ಮಾಡ್ಕೊಂಡು ಪ್ರಸಾದ ಎಲ್ಲ ಮಾಡ್ತಾರೆ. ಹಾಗಾಗಿ ಇದು ಕುಡಿಯೋ ನೀರಿನ ಬಾವಿ ಇದು. ಇಲ್ಲಿ ನೀರೆಲ್ಲ ತಗೊಂಡು ಅಡುಗೆ ಮಾಡ್ತಾರೆ, ಕುಡಿತಾರೆ. ಇಲ್ಲಿ ಶಿವರಾತ್ರಿ ಶ್ರಾವಣ ಮಾಸದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಜಾತ್ರೆ ಆಗುತ್ತೆ, ಸೋಮವಾರ ಸೋಮವಾರ ಮತ್ತು ಶಿವರಾತ್ರಿ. ಹಾಗಾಗಿ ಇದು ಬಹಳಷ್ಟು ವಿಶೇಷವಾದ ದೇವಸ್ಥಾನ ಇದು. ಇಲ್ಲಿ ಕಾಡಲ್ಲಿ ಬಹಳಷ್ಟು ದೇವಸ್ಥಾನಗಳಿದ್ದಾವೆ. ಅದರಲ್ಲಿ ಇದು ಸಾಯಿಬಾಬನ ದೇವಸ್ಥಾನ ಒಂದು. ಇಲ್ಲಿ ದತ್ತಾತ್ರೇಯ ಸ್ವಾಮಿಗಳದ್ದೊಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತು ಶಿವಲಿಂಗ, ಇಲ್ಲಿ ಲಿಂಗ ಒಂದು ಸ್ಥಾಪನೆ ಮಾಡಿದ್ದಾರೆ. ಅದ್ರ ಮುಂದಗಡೆ ಕುಂಡ ಇದೆ ನೋಡಿ, ಸದಾ ನೀರಿರ್ತವೆ ಇಲ್ಲಿ. ಆಮೇಲೆ ಸಾಯಿಬಾಬಾ ದೇವಸ್ಥಾನ ಇದೆ. ಇದು ಒಂದು ದೊಡ್ಡ ಬಂಡೆಗಲ್ಲು, ಬಂಡೆಗಲ್ಲಿನ ಕೆಳಗಡೆ ಇದೆ ಇದು. ಇದು ಸ್ವಲ್ಪ ಹೈಟ್ ನಿಲ್ಲಕ್ಕಾಗ್ತಿದ್ದಿಲ್ಲ, ಅದನ್ನು ಸ್ವಲ್ಪ ಕಟ್ ಮಾಡಿದ್ದಾರೆ ಅನ್ಸುತ್ತೆ, ಮಾಡಿ ಇದೆಲ್ಲ ಅಲ್ಟ್ರೇಷನ್ ಮಾಡಿದ್ದಾರೆ ಇವಾಗ. ಹೊರಗಡೆ ಒಂದು ದೊಡ್ಡ ಹಾಲ್ ಇದೆ ಇದು ಕೂತ್ಕೊಳ್ಳೋಕ್ಕೆ. ಗವಿಯಲ್ಲಿರೋ ಥರ ಇದೆ ಇದು ಸಾಯಿಬಾಬಾ ಟೆಂಪಲ್ ನೋಡಿ. ಓಂ ಸಾಯಿರಾಮ್, ಓಂ ಸಾಯಿರಾಮ್. ಇಲ್ಲಿ ಬಹಳಷ್ಟು ದೇವಸ್ಥಾನಗಳಿದ್ದಾವೆ. ಇದೆಲ್ಲ ದರ್ಶನ ಮಾಡಿಕೊಂಡು ನಾವು ಮತ್ತೆ ವಾಪಸ್ ಆಗ್ತಾ ಇದ್ದೀವಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಶಿವಾಯ ನಮಃ.